ಹಾಯ್ ಫ್ರೆಂಡ್ಸ್, ಇಂದಿನ ಹೊಚ್ಚ ಹೊಸ ವಿಡಿಯೋಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಅಮೇಜಿಂಗ್ ಆಗಿರುವಂತಹ ಟ್ರಿಕ್ಸ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ನಾವು ಒಂದು ಆ್ಯಪ್ಸ್ ಆ್ಯಪ್ಸಲ್ಲಿ ಇರ್ತೀವಿ. ಇರಬೇಕಾದ್ರೆ ಸಾಮಾನ್ಯವಾಗಿ ಏನಾಗುತ್ತೆ, ನಾವು ಒಂದು ಆ್ಯಪ್ಸ್ ಮೂಲಕ ಇನ್ನೊಂದು ಆ್ಯಪ್ಸ್ ಒಳಗಡೆ ಹೋಗ್ಬೇಕಂದ್ರೆ ನಾವು ಹೋಮ್ ಸ್ಕ್ರೀನ್ ಹೋಮ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಮತ್ತೆ ನಾವು ಆ ಆ್ಯಪ್ಸ್ ಒಳಗಡೆ ಹೋಗ್ಬೇಕಾಗುತ್ತೆ. ನಮ್ಮ ಇಂಪಾರ್ಟೆಂಟ್ ಆ್ಯಪ್ಸ್ ಯಾವುದಿರುತ್ತೋ ಅಥವಾ ನಮಗೆ ಇಷ್ಟವಾಗಿರೋ ಆ್ಯಪ್ಸ್ ಯಾವುದಿರುತ್ತೋ. ಬಟ್ ನಾವು ಹೇಳ್ಕೊಡುವಂತಹ ಟ್ರಿಕ್ಸನ್ನು ನೀವು ಸೆಟ್ಟಿಂಗ್ಸಲ್ಲಿ ಇರಬೇಕಾದ್ರೆ ಯೂಟ್ಯೂಬಲ್ಲಿ ಹೋಗ್ಬೋದು, ಅಥವಾ ವಾಟ್ಸಪ್ಪಲ್ಲಿ ಇರಬೇಕಾದ್ರೆ ಯೂಟ್ಯೂಬಲ್ಲಿ ಹೋಗ್ಬೋದು, ಅಥವಾ ಯಾವುದೇ ನೀವು ಆ್ಯಪ್ಸಲ್ಲಿ ಇರಬೇಕಾದ್ರೆ ಇಲ್ಲಿ ಸೆಲೆಕ್ಟ್ ಮಾಡಿರುವಂತಹ ಆ್ಯಪ್ಸ್ ಮೂಲಕ ನೀವು ಎಲ್ಲೇ ಇದ್ರೂ ಸಹ ನೀವು ಆ ಒಂದು ಅಪ್ಲಿಕೇಶನಲ್ಲಿ ನೀವು ಜಂಪ್ ಆಗ್ಬೋದು. ಆ ಒಂದು ಟ್ರಿಕ್ಸ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ನೋಡಿ ಫ್ರೆಂಡ್ಸ್, ಒಂದು ಆ್ಯಪಲ್ಲಿ ನೀವು ಇರ್ತೀರ, ಫಾರ್ ಎಕ್ಸಾಂಪಲ್ ನೀವು ವಾಟ್ಸಪ್ಪಲ್ಲಿ ಇರ್ತೀರ. ಆವಾಗ ನೀವು ಇಲ್ಲಿ ಸೆಲೆಕ್ಟ್ ಮಾಡಿರುವಂಥ ಆ್ಯಪ್ಸ್ ಒಳಗಡೆ ನೀವು ನೀವು ಹೋಮ್ ಸ್ಕ್ರೀನ್ ಪ್ರೆಸ್ ಮಾಡ್ದೇ ಸಾಮಾನ್ಯವಾಗಿ ಆಟೋಮೆಟಿಕ್ಕಾಗಿ ಯಾವ ರೀತಿ ಆ ಒಂದು ಆ್ಯಪ್ಸ್ಗೆ ಜಂಪ್ ಆಗೋದು ಅಂತ ಈ ಒಂದು ವಿಡಿಯೋ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಫುಲ್ ಕೊನೆವರೆಗೆ ನೋಡಿ ಫ್ರೆಂಡ್ಸ್, ಆಗ ನಿಮಗೆ ಮಾತ್ರ ಅರ್ಥ ಆಗೋದು. ವಿಡಿಯೋನ ದಯವಿಟ್ಟು ಯಾರು ಅರ್ಧಂಬರ್ಧ ನೋಡೋಕೆ ಹೋಗಬೇಡಿ, ದಯವಿಟ್ಟು ಕೊನೆವರೆಗೂ ನೋಡಿ, ಆದಷ್ಟು ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಹಾಗೆ ನಿಮ್ಮ ಒಂದು ಫೋನ್ ಯಾವುದು ನೋಡ್ಕೊಂಬಿಡಿ ಫ್ರೆಂಡ್ಸ್. ಹೀಗೆ ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಫೋನ್ ನೋಡ್ಕೊಂಬಿಡಿ, ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಫೋನಲ್ಲಿ ಇಲ್ಲ ಬ್ರೋ ಅಂತ ಏನು ಒಂದು ಮೆನ್ಷನ್ ಮಾಡೋಕ್ಕೋಗ್ಬೇಡಿ. ನೋಡಿ ಫ್ರೆಂಡ್ಸ್, ನನ್ನೊಂದು ಫೋನ್ ಬಂದುಬಿಟ್ಟು Samsung Galaxy F fourteen five G. ಹಾಗಾಗಿ ನಿಮ್ಮೊಂದು ಫೋನಲ್ಲಿ ಇದು ಇದೆಯೋ ಅಥವಾ ಇಲ್ಲವೋ ಒಂದು ನಾ ಹೇಳುವಂಥ ಸೆಟ್ಟಿಂಗ್ಸ್ ಮೂಲಕ ನೀವು ಚೆಕ್ ಮಾಡ್ಕೋಬೋದು. ನೋಡ್ತಿದ್ರೆ ನನ್ನ ಹೆಸರು ಯಮನೂರ್ ಅಂತ, ನೀವು ನೋಡ್ತಿದ್ರೆ yamanoor tech in Kannada. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರಿ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಈಗ ಮಾಡೋದ್ರಿಂದ ನಾವು ಹಾಕುವ ಹೊಸ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತವೆ. ವಿಡಿಯೋಗಳು ನೋಡ್ತಾ ಇದ್ದರೆ ಫ್ರೆಂಡ್ಸು ಯಾರೂ ಸಬ್ಸ್ಕ್ರೈಬೇ ಆಗ್ತಾಯಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೂ ಯಾರು ಲೈಕ್ ಕೊಟ್ಟಿಲ್ವೋ ಆದಷ್ಟು ಲೈಕ್ ಕೊಡಿ, ಬೇರೆಯವರಿಗೆ ಸಹ ಈ ಒಂದು ಜ್ಞಾನವನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. So friends, first of all ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ ನಿಮ್ಮ ಒಂದು ಫೋನ್ನ ಪವರ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೈಡ್ ಬಟನ್ಸ್ ಏನಿರ್ತಾವೋ ಅದು ಒಂದು ಬಟನ್ಸ್ನ ಲಾಂಗ್ ಪ್ರೆಸ್ ಮಾಡಿ ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇಟ್ಕೊಳ್ತಿದ್ದೀನಿ ಇವಾಗ. ಇಲ್ಲಿ ಪವರ್ ಆಫ್ ಮೆನ್ಯೂ ಅಂತ ಬರುತ್ತೆ ನೋಡಿ ಫ್ರೆಂಡ್ಸ್, ಇಲ್ಲಿ ಸೈಡ್ ಬಟನ್ ಸೆಟ್ಟಿಂಗ್ಸ್ ಅಂತ ಬರುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ಬಂದ ತಕ್ಷಣ ಇಲ್ಲಿ ಡಬಲ್ ಪ್ರೆಸ್ ಕ್ಯಾಮ್ರಾ ಅಂತ ಇದೆ ನೋಡಿ ಫ್ರೆಂಡ್ಸ್. ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ ತೋರಿಸ್ಬೇಕಂದ್ರೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಒಂದು ವೇಳೆ ನಿಮಗೆ ಈ ರೀತಿ ಬರದೇ ಇದ್ದರೆ ನಿಮಗೆ ಯಾವ ರೀತಿ ಎನೇಬಲ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನು ಕೊನೆವರೆಗೂ ನೋಡಿ. ನೋಡಿ ಈ ರೀ ಈ ರೀತಿ ಬಂದ ತಕ್ಷಣ ನಿಮಗೆ ಇಲ್ಲಿ ಡಬ ಡಬಲ್ ಡಬಲ್ ಪ್ರೆಸ್ ಕ್ಯಾಮ್ರಾ ಅಂತ ಸೆಲೆಕ್ಟ್ ಆಗಿದೆ. ಬೈ ಡಿಫಾಲ್ಟಾಗಿ ಕೆಲವೊಂದು ಫೋನ್ಗಳಲ್ಲಿ ಇದು ಸೆಲೆಕ್ಟ್ ಆಗಿರುತ್ತೆ. ನೀವು ಬೇರೆ ಒಂದು ಆ್ಯಪ್ಸ್ನ ಸೆಲೆಕ್ಟ್ ಮಾಡ್ಕೋಬೋದು. ಇದನ್ನು ಕ್ಲಿಕ್ ಮಾಡ್ತೀನಿ ನೋಡಿ ನಾನು ಇವಾಗ. ನೋಡಿ ಫ್ರೆಂಡ್ಸ್, ನಾನು ಡಬಲ್ ಪ್ರೆಸ್ನ ಮಾಡ್ತೀನಿ, ಕ್ಯಾಮ್ರಾ ಓಪನ್ ಆಗುತ್ತೆ.
ಒಂದು ನಿಮಿಷ ಫ್ರೆಂಡ್ಸ್, ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕ್ಯಾಮ್ರಾ ಒಳಗಡೆ ಹೋಗಿಲ್ಲ, ಬಟ್ ಆದರೆ ಕ್ಯಾಮ್ರಾ ಬರ್ತಾಯಿದೆ. ಫಾರ್ ಎಕ್ಸಾಂಪಲ್ ನೋಡಿ, ಇವಾಗ ನಾನು ಸೆಟ್ಟಿಂಗ್ಸ್ ಒಳಗಡೆ ಹೋಗ್ತೀನಿ. ನಾ ಇವಾಗ home screen home button press ಮಾಡ್ದೇನೆ ಇವಾಗ ನಾನು ಜಂಪ್ ಆಗ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ನಾವು ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ನಾವು ಹೋಗ್ಬೋದು ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ತೀನಿ. ಸೈಡ್ ಬಟನ್ ಸೆಟ್ಟಿಂಗ್ಸ್ ಅಂತ ಬಂದಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಡಬಲ್ ಪ್ರೆಸ್ ಕ್ಯಾಮ್ರಾ ಅಂತ ಇರುತ್ತೆ ನೋಡಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಟಾರ್ಚನ್ನು ಸಹ ನೀವು ಇಟ್ಕೋಬೋದಾಗಿರುತ್ತೆ. ಟಾರ್ಚನ್ನು ಸಹ ನೀವು ಇಟ್ಕೋಬೋದು. ಬಟ್ ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡ್ತಾಯಿಂದ ತೋರಿಸೋದಕ್ಕೆ ಆಗಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಆ್ಯಪ್ಸ್ನ ಸಹ ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ನಾ ಫಾರ್ ಎಕ್ಸಾಂಪಲ್ ಇವಾಗ ಯಾವಪ್ಪ ಅಂದರೆ ಇಲ್ಲಿ ಒಂದು ನಿಮಿಷ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ಲೇಸ್ಟೋರ್ನ ಸೆಲೆಕ್ಟ್ ಮಾಡಿರ್ತೀನಿ ಫಾರ್ ಎಕ್ಸಾಂಪಲ್. ನೋಡಿ ನೋಡಿ ಫ್ರೆಂಡ್ಸ್, ನಾನಿವಾಗ ಡಬಲ್ ಪ್ರೆಸ್ನ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ ವಾಟ್ಸಪ್ ಇದು ಸಾರಿ ಫ್ರೆಂಡ್ಸ್, ಪ್ಲೇಸ್ಟೋರ್ಗೆ ಬಂದಿರಲಿಲ್ಲ, ಆದರೆ ಪ್ಲೇಸ್ಟೋರ್ ಅಂತ ನಮಗೆ ತೋರಿಸ್ತಾ ಇದೆ. ಬಟ್ ಆದರೆ ಈ ಒಂದು ಸೆಟ್ಟಿಂಗ್ಸ್ ನಿಮ್ಮ ಒಂದು ಫೋನಲ್ಲಿ ಇಲ್ಲ ಅಂದರೆ ಇದನ್ನು ಯಾವ ರೀತಿ ಎನೇಬಲ್ ಮಾಡುವುದಂತ ತಿಳಿಸ್ಕೊಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ನಿಮ್ಮ ಒಂದು ಸಾಮಾನ್ಯವಾಗಿ ನಿಮ್ಮ ಒಂದು ಸೆಟ್ಟಿಂಗ್ಸ್ ಒಳಗಡೆ ಹೋಗ್ಬಿಟ್ಟು ಇಲ್ಲಿ ಅಡ್ವಾನ್ಸ್ ಫ್ಯೂಚರ್ಸ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗ್ತಿರ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಸೈಡ್ ಬಟನ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ರೀತಿಯ ಸೇಮ್ ಇಂಟರ್ಫೇಸ್ ನೋಡೋದಕ್ಕೆ ಸಿಗ್ತಿರ್ಬೋದು. ಡಬಲ್ ಪ್ಲಸ್ ಆ್ಯಪ್ಸ್ ಅಂತ ನಮಗೆ ತೋರಿಸ್ತಾ ಇದೆ. ನೋಡಿ, ನಮಗೆ ಬೇಕಾಗಿರುವಂಥ ಆ್ಯಪ್ಸ್ಗಳು ಎಲ್ಲ ಇಲ್ಲಿ ಶೋ ಆಗ್ತವೆ. ನಮಗೆ ಬೇಕಾಗಿರುವಂಥ ಆ್ಯಪ್ಸ್ನ ನಾವು ಸೆಲೆಕ್ಟ್ ಮಾಡ್ಬೋದು. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದ್ಕೊತೀನಿ. ವಿಡಿಯೋವನ್ನು ಇಷ್ಟ ಆದರೆ ನೀವು ಜಾಸ್ತಿ ಮಾಡೋದು ಬೇಕಾಗಿಲ್ಲ ಫ್ರೆಂಡ್ಸ್. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೂ ವಿಡಿಯೋಗೆ ಲೈಕ್ ಮಾಡಿ. ಹಾಗೂ ಈ ಒಂದು ಟ್ರಿಕ್ಸ್ ಬಗ್ಗೆ ನಿಮಗೆ ಹೇಗೆ ಅನಿಸ್ತಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.